ಫ್ರೆಂಡ್, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಮೈನಸ್ ಬ್ಯಾಲೆನ್ಸ್ ಆಗ್ತಾ ಇದೆ ಅನ್ನೋರಿಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಅಕೌಂಟ್ ಯಾಕೆ ಮೈನಸ್ ಆಗುತ್ತೆ, ನೀವು ಇಟ್ಟಿರುವಂಥ 500 ರೂಪಾಯಿ, 600 ರೂಪಾಯಿ, 400 ರೂಪಾಯಿ ಏಕೆ ಕಟ್ಟಾಗಿ ಮೈನಸ್ ಬ್ಯಾಲೆನ್ಸ್ ಆಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಮೈನಸ್ ಬ್ಯಾಲೆನ್ಸ್ ಯಾಕೆ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಮೈನಸ್ ಬ್ಯಾಲೆನ್ಸ್ ಯಾವಾಗೂ ಕೂಡ ಆಗಬಾರ್ದು ಅಂದ್ರೆ ಏನ್ ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಟೋಟಲ್ ಆಗಿ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನೊಂದು ವಿಡಿಯೋ ಪ್ರತಿಯೊಂದು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದ್ರೆ ಮೊದಲಿಗೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಯಾಕೆ ಮೈನಸ್ ಬ್ಯಾಲೆನ್ಸ್ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಟೋಟಲ್ ಆಗಿ ನಿಮ್ಮ ಒಂದು ಅಕೌಂಟ್ ನಾರ್ಮಲ್ ಅಕೌಂಟ್ ಆಗಿರುತ್ತೆ ಫ್ರೆಂಡ್. ಟೋಟಲ್ ಆಗಿ ಆ ಒಂದು ಅಕೌಂಟ್ನಲ್ಲಿ ನೀವು ಟೈಮ್ಗೆ ತಕ್ಕ ಹಾಗೆ ಒಂದೊಂದು ಸಲ ನಿಮ್ಮೊಂದು ಅಕೌಂಟ್ನಲ್ಲಿ 1 ಲಕ್ಷನೂ ಕೂಡ ಇರುತ್ತೆ, ಒಂದೊಂದು ಟೈಮ್ನಲ್ಲಿ 50,000 ಇರುತ್ತೆ, 5,000 ಇರುತ್ತೆ, 1,000 ಇರುತ್ತೆ, ಅಥವಾ 100 ರೂಪಾಯಿ ಕೂಡ ಇರುತ್ತೆ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ 5,000 ರೂಪಾಯಿ ಮೇಲ್ಪಟ್ಟು ಇದ್ರೆ ಯಾವುದೇ ಒಂದು ಅಕೌಂಟ್ನಲ್ಲಿ ತೊಂದರೆ ಆಗಲ್ಲ. ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ಮೊಂದು ಅಕೌಂಟ್ನಲ್ಲಿ ತೊಂದರೆ ಆಗೋದು ಯಾವಾಗ ಅಂದ್ರೆ 500 ರೂಪಾಯಿಕ್ಕಿಂತ ಕಮ್ಮಿ ಇದ್ದಾಗ ನಿಮ್ಮೊಂದು ಬ್ಯಾಂಕ್ ಬ್ಯಾಲೆನ್ಸ್ ಮೈನಸ್ ಆಗುವಂಥ ಚಾನ್ಸಸ್ ಇರುತ್ತೆ ಫ್ರೆಂಡ್. ಟೋಟಲ್ ಯಾಕಪ್ಪ ಅಂದ್ರೆ ಬ್ಯಾಂಕ್ನಲ್ಲಿ ಒಂದು ರೂಲ್ಸ್ ಇದೆ ಫ್ರೆಂಡ್. ಏನಪ್ಪಾ ಅಂದ್ರೆ ನಿಮ್ಮೊಂದು ಅಕೌಂಟ್ನಲ್ಲಿ ಅವರೊಂದು ಬ್ಯಾಂಕ್ನಲ್ಲಿ ಒಂದೊಂದು ಬ್ಯಾಂಕ್ನಲ್ಲಿ ಒಂದೊಂದು ಟೈಪ್ ಇರ್ಬೋದು, ಆದ್ರೆ ನನಗೆ ಪ್ರಕಾರ ನಿಮ್ಮ ಒಂದು ಬ್ಯಾಂಕ್ನಲ್ಲಿ 1,000 ಅಥವಾ 2,000 ದುಡ್ಡು ಇರಲೇಬೇಕು. ಇದಕ್ಕಿಂತ ಏನಾದರೂ ಕಮ್ಮಿ ಇದ್ರೆ ಅಥವಾ ನಾನು 500 ರೂಪಾಯಿದ್ದೇ ಹೇಳ್ತೀನಿ, 500 ರೂಪಾಯಿಗಿಂತ ಕಮ್ಮಿ ಇದ್ರೆ ಹೇಗಾಗತ್ತೆ ಅಂದ್ರೆ, ಈಗ ಎಕ್ಸಾಂಪಲ್ ಹೇಳೋದಾದ್ರೆ ನೀವು ಒಂದೊಂದ್ಸಲ 2,000 3,000 ಇಟ್ಟಿರ್ತೀರಾ, ಯಾವುದೋ ಒಂದು ಎಮರ್ಜೆನ್ಸಿ ಟೈಮ್ಗೆ ಆ ಒಂದು ದುಡ್ಡನ್ನ ತಕೊಂಡು 500 ರೂಪಾಯಿ ಅಷ್ಟೇ ಅಥವಾ 400 ರೂಪಾಯಿ 300 ರೂಪಾಯಿ ಈಗ ಬಿಡ್ತೀರಾ. 400 ರೂಪಾಯಿ ಅಂತ ತಿಳ್ಕೊಳ್ಳಿ ನಿಮ್ಮೊಂದು ಅಕೌಂಟ್ನಲ್ಲಿ, ಬ್ಯಾಂಕ್ ಅಕೌಂಟ್ನಲ್ಲಿ 400 ರೂಪಾಯಿ ಇಟ್ಟಿದ್ದೆ ಅದು ಹೇಗೆ ಕಟ್ಟಾಗತ್ತಂದ್ರೆ, ನೀವು ನಿಮ್ಮೊಂದು ಬ್ಯಾಂಕ್ನಲ್ಲಿ ಮಿನಿಮಮ್ ಅಂದರೆ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಅಲ್ಲಿ ಏನಾಗುತ್ತೆ ಅಂದರೆ ಅದು ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು ಅನ್ನೋದು ಇರುತ್ತೆ. 500 ರೂಪಾಯಿ ಅಥವಾ 1,000 ರೂಪಾಯಿ. ನೀವು 400 ರೂಪಾಯಿ 300 ರೂಪಾಯಿ ಇದ್ದಾಗ ನಿಮ್ಮ ಒಂದು ಅಕೌಂಟಿಂದ ಕಟ್ ಆಗುತ್ತೆ ಫ್ರೆಂಡ್. ಯಾಕಂದರೆ ಮಿನಿಮಮ್ ಬ್ಯಾಲೆನ್ಸ್ ನೀವು ಮೇಂಟೈನ್ ಮಾಡಿಲ್ಲ ಅಂತ ಕಟ್ ಆಗುತ್ತೆ. 400 ರೂಪಾಯಿ ಇದ್ದದ್ದು 300 ರೂಪಾಯಿ ಆಗುತ್ತೆ, 300 ರೂಪಾಯಿ ಇದ್ದದ್ದು 200 ರೂಪಾಯಿ ಆಗುತ್ತೆ, 200 ರೂಪಾಯಿ ಇದ್ದದ್ದು 100 ರೂಪಾಯಿ ಆಗುತ್ತೆ, 100 ರೂಪಾಯಿ ಆಗಿತ್ತು 0 ಆಗುತ್ತೆ, 0 ಆಗಿದ್ದು ಮೈನಸ್ ಅವ್ರಿಗೆ ನೀವು 100 ರೂಪಾಯಿ ಕಟ್ಟಂಗಾಗತ್ತೆ. 200 ರೂಪಾಯಿ, 300 ರೂಪಾಯಿ, 200, 500 ರೂಪಾಯಿ, 1000 ರೂಪಾಯಿ, 3000, ಈ ರೀತಿ ನಿಮ್ಮ ಒಂದು ಬ್ಯಾಲೆನ್ಸ್ ಮೈನಸ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಅವಾಗ ನಿಮಗೆ ಗೊತ್ತಾಗಲ್ಲ ಫ್ರೆಂಡ್. ಯಾಕಪ್ಪ ಅಂದ್ರೆ ನೀವು ಬ್ಯಾಂಕ್ನ ಯಾವಾಗ ತಿಳಿದಾಗ ಹೋಗೋದಾಗ ಒಂದು 3 ತಿಂಗಳು 4 ತಿಂಗಳು ಈ ರೀತಿ ಬಿಟ್ಟು ಹೋದಾಗ ಬರೋಬ್ಬರಿ 1,000 ಅಥವಾ 2,000 3,000 ನೀವು ಮೈನಸ್ ಬ್ಯಾಲೆನ್ಸ್ ಕಟ್ಬೇಕಾಗತ್ತೆ ಬ್ಯಾಂಕಿಗೆ ಫ್ರೆಂಡ್. ಅವಾಗ ನಿಮಗೆ ಮೈನಸ್ ಯಾಕೆ ಆಯಿತು, ನನ್ನ ಒಂದು ಬ್ಯಾಂಕ್ನಲ್ಲಿ 400 ರೂಪಾಯಿ 500 ರೂಪಾಯಿ ಇತ್ತು, ಅದು ಕಟ್ಟಾಗಿ ನಾನು ಕೂಡ ಮೈನಸ್ ಬ್ಯಾಲೆನ್ಸ್ ಆಗಿದೆ ಅಂದ್ಕೊಂಡು ನೀವು ಬ್ಯಾಂಕ್ನಲ್ಲಿ ಕೇಳಕ್ಕೆ ಹೋದಾಗ ಅವರು ಅನ್ನೋದೇ, ಅವ್ರು ಹೇಳೋದು ಒಂದೇ, ನಿಮ್ಮ ಒಂದು ಅಕೌಂಟ್ನಲ್ಲಿ ಮೇಂಟೆನೆನ್ಸ್ ಬ್ಯಾಲೆನ್ಸ್ ನೀವು ಮೇಂಟೈನ್ ಮಾಡಿಲ್ಲ, ಅದಕ್ಕೋಸ್ಕರ ನಿಮ್ಮ ಒಂದು ಬ್ಯಾಲೆನ್ಸ್ ಮೈನಸ್ ಆಗಿದೆ ಅಂತ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಟೋಟಲ್ ಆಗಿ ಇದು ಕ್ಲಿಯರ್ ಆಯಿತು. ಒಂದು ರೂಲ್ಸ್ ಇದೆ ಅಂತೆ ಫ್ರೆಂಡ್, ಅದು ನಮಗೂ ಕೂಡ ಕ್ಲಿಯರಿಟಿ ಇಲ್ಲ. ಆ ಮೈನಸ್ ಬ್ಯಾಲೆನ್ಸ್ ಮಾಡಬಾರ್ದು, ಅದು ರೂಲ್ಸ್ ಪ್ರಕಾರ ಇಲ್ಲ ಅಂತ ಹೇಳ್ತಾರೆ ಒಂದೊಂದು ಬ್ಯಾಂಕ್ನಲ್ಲಿ. ಅದು ನನಗೂ ಕೂಡ ಅಷ್ಟು ಮಾಹಿತಿ ಇಲ್ಲ. ಆದರೆ ಮೈನಸ್ ಬ್ಯಾಲೆನ್ಸ್ ಯಾಕಾಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ತೇನೆ ಫ್ರೆಂಡ್. ಟೋಟಲ್ ಆಗಿ ಮೈನಸ್ ಯಾಕಾಗುತ್ತೆ ಅಂತ ತಿಳಿಸಿದ್ದೀನಿ. ಮೈನಸ್ ಬ್ಯಾಲೆನ್ಸ್ ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಮೊದಲಿಗೆ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ನೀವು ಯಾವುದೇ ಒಂದು ಪರಿಸ್ಥಿತಿಲಿ ಇರಲಿ, ನಿಮ್ಮ ಒಂದು ಬ್ಯಾಂಕಲ್ಲಿ 2000 ದುಡ್ಡು ಇಟ್ಟಿರಿ, 2000 ದುಡ್ಡು ಇಟ್ಟೇ ಇರಿ, ಅವಾಗ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಮೈನಸ್ ಬ್ಯಾಲೆನ್ಸ್ ಆಗೋದಿಲ್ಲ. 2000 ಇಟ್ಟರೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿನೂ ಕೂಡ ಕಟ್ಟಾಗಲ್ಲ. ಅಥವಾ ATMಗೆ ಒಂದೊಂದ್ಸಲ ವರ್ಷಕ್ಕೆ 199 ರೂಪಾಯಿ ಕಟ್ಟಾಗುತ್ತೆ. ಅದು ಬಿಟ್ಟರೆ ನಿಮಗೆ ಈ ಒಂದು ಮೈನಸ್ ಬ್ಯಾಲೆನ್ಸ್ ಆಗುವಂಥ ಚಾನ್ಸಸ್ ಇರೋದಿಲ್ಲ ಫ್ರೆಂಡ್. ಭಾಳ ಜನ ಈ ರೀತಿ ದುಡ್ಡನ್ನ ಹಾಳು ಮಾಡ್ಕೊತಿದ್ದಾರೆ. ಹಾಗಾಗಿ ನಾನು ಯಾವುದೇ ಒಂದು ಮೂಮೆಂಟಲ್ಲಿ ಆದರೂ ಕೂಡ 2000ಕ್ಕಿಂತ ಕಮ್ಮಿ ಬ್ಯಾಲೆನ್ಸ್ ಇಡಬೇಡಿ, ಜಾಸ್ತಿ ಇಡಿ ನಡೆಯುತ್ತೆ, ಕಮ್ಮಿ ಇಡಬೇಡಿ. ಕಮ್ಮಿ ಇಟ್ಟೊಟ್ಟು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ರೀತಿ ಮೈನಸ್ ಬ್ಯಾಲೆನ್ಸ್ ಇಂದ ಬಹಳ ಜನ ದುಡ್ಡು ಕಳ್ಕೊಂತಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸಂತ ತಿಳಿಸಿದೀನಿ. ನೀವು ಮೇಂಟೆನೆನ್ಸ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲೇಬೇಕು. 2000 ಮೇಲೆ ಮಾಡಿ, ಅದು 1000 ಇದೆ ರೂಲ್ಸ್ ಪ್ರಕಾರ, ನೀವು 2000 ಮೇಲ್ಪಟ್ಟು ಮಾಡಿ, ಏನು ತೊಂದರೆ ಆಗಲ್ಲ ಫ್ರೆಂಡ್. ಈಗ ಅಥವಾ ನಿಮಗೆ ಆಲ್ಮೋಸ್ಟ್ ನಿಮಗೆ ಈ ಒಂದು ಮೈನಸ್ ಬ್ಯಾಲೆನ್ಸ್ ಆಗಬಾರ್ದು ಅಂದರೆ ಇನ್ನೊಂದು ಆಪ್ಷನ್ ಇದೆ. ಆಲ್ಮೋಸ್ಟ್ ವಿಡಿಯೋ ಮಾಡಿದ್ದೀನಿ ಬಗ್ಗೆ. ಬ್ಯಾಂಕ್ನಲ್ಲಿ ಇನ್ನೊಂದು ಅಕೌಂಟ್ ಮಾಡ್ತಾರೆ ಫ್ರೆಂಡ್, ಜೀರೋ ಅಕೌಂಟ್ ಅಂತ ಒಂದು ಮಾಡ್ತಾರೆ. ಆ ಒಂದು ಜೀರೋ ಅಕೌಂಟ್ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ನೀವು 1 ರೂಪಾಯಿ ಅಲ್ಲ, ಜೀರೋ ಇದ್ರೂ ಕೂಡ, ಒಂದು 2-3 ವರ್ಷ ಕೂಡ ಜೀರೋ ಇದ್ರೂ ಕೂಡ 1 ರೂಪಾಯಿನೂ ಕೂಡ ಕಟ್ ಆಗಲ್ಲ. ಯಾವುದೇ ಕಾರಣಕ್ಕೂ 1 ರೂಪಾಯಿನೂ ಕೂಡ ಕಟ್ ಆಗಲ್ಲ. ಆ ರೀತಿ ಅಕೌಂಟ್ ಇದೆ, ನೀವು ಬೇಕಾದರೆ ಮಾಡಿಸ್ಕೋಬೋದು. ಇಲ್ಲಪ್ಪ ನಾರ್ಮಲ್ ಅಕೌಂಟ್ ಬೇಕು ಅಂದರೆ ನೀವು ನಾರ್ಮಲ್ ಅಕೌಂಟಿಗೆ ಮಿನಿಮಮ್ ಮೇಂಟೆನೆನ್ಸ್ ಬ್ಯಾಲೆನ್ಸ್ 2000 ಮೇಲ್ಪಟ್ಟೆ ಮೇಂಟೈನ್ ಮಾಡಬೇಕು. ಹಾಗಾದರೆ ಏನು ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್. ಟೋಟಲ್ ಹೇಳ್ಬೇಕಂದ್ರೆ ಜೀರೋ ಅಕೌಂಟಿಗೆ ಮಿನಿಮಮ್ ಟ್ರಾನ್ಸಾಕ್ಷನ್ ಇರುತ್ತೆ. ಒಂದು ದಿವಸಕ್ಕೆ 10,000 ರೂಪಾಯಿ, 30,000 ರೂಪಾಯಿ ಈ ರೀತಿ ಟ್ರಾನ್ಸಾಕ್ಷನ್ ಇರುತ್ತೆ. ಆದರೆ ನಾರ್ಮಲ್ ಅಕೌಂಟಲ್ಲೇ ಸ್ವಲ್ಪ ಜಾಸ್ತಿ ಇರುತ್ತೆ. ಇದೇ ಫರ್ಕ್ ಆಗುತ್ತೆ. ಇದು ಬಿಟ್ಟರೆ ಏನು ಕೂಡ ಫರ್ಕ್ ಆಗಲ್ಲ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ, ಯಾಕೆ ಮೈನಸ್ ಬ್ಯಾಲೆನ್ಸ್ ಆಗುತ್ತೆ, ಅದಕ್ಕೆ ಏನು ಮಾಡಬೇಕು ಅನ್ನೋ ಕೂಡ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆಲ್ಮೋಸ್ಟ್ ಒಂದು 2 ವರ್ಷ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದ್ರ ಬಗ್ಗೆನೂ ಕೂಡ ತಿಳಿಸಿದ್ದೆ. ಭಾಳ ಜನ ಮೈನಸ್ ಬ್ಯಾಲೆನ್ಸ್ ಆಗಬಾರ್ದಂದ್ರೆ ಏನು ಮಾಡಬೇಕು ಅನ್ನೋದು ಕೂಡ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ರು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅನ್ಕೊಂಡಿದ್ದೀನಿ ಫ್ರೆಂಡ್. ಟೋಟಲ್ ಆಗಿ ನೀವು ಕೇಳಿ <clears throat> minus balance ಯಾಕಾಗುತ್ತೆ ಅಂತ ಕೇಳಿ ಅವರಿಗೆ, ಅವರು ಅನ್ನೋದು ಒಂದೇ ಪಾಯಿಂಟು, ನೀವು ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾ ಇಲ್ಲ ಅನ್ನೋದು ಕಾರಣ ಕೊಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸಿದ್ದೀನಿ. ಟೋಟಲ್ ಆಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯ ಟೇಕ್ ಕೇರ್, ಬಾಯ್.